ಬಜೆಟ್ ನಲ್ಲಿ ಮೇಕ್ ಇನ್ ಇಂಡಿಯಾ ಸ್ಟಾರ್ಟ್ ಅಪ್ ಇಂಡಿಯಾ सबका साथ सबका विकास ಬಹಳ ಹೆಚ್ಚ ಹೋಗಿ ಬಳಸಿದರೆ ಇದನ್ನ ಮೇಕ್ ಇನ್ ಇಂಡಿಯಾ ಸ್ಟಾರ್ಟ್ ಅಪ್ ಇಂಡಿಯಾ सबका साथ सबका विकास ಆದರೆ ಮೇಕ್ ಇನ್ ಇಂಡಿಯಾಗೆ ಇಟ್ಟಿರ್ತಕ್ಕಂಥದ್ದು ಬರೀ ನೂರು ಕೋಟಿ ರೂಪಾಯಿ ಮಾತ್ರ ಅದರಿಂದ ಈ ಬಜೆಟ್ಟು ಬರೀ ಬಾಯಿ ಮಾತಿನಲ್ಲಿ ಹೊಟ್ಟೆ ತುಂಬಿಸ ಬಜೆಟ್ ಇದೆ ಕೃಷಿ ಕ್ಷೇತ್ರಕ್ಕೆ ದೊಡ್ಡ ಕೊಡುಗೆ ಕೊಡ್ತೀವಿ ಅಂತ ಹೇಳಿದ್ರು ಆದರೆ ಬಜೆಟ್ ಅಲ್ಲಿ ಕಡಿಮೆ ಮಾಡಿದ್ದಾರೆ ಜಾನುವಾರುಗಳ ಆರೋಗ್ಯ ಸುಧಾರಣೆ ಹಾಗೂ ರೋಗ ನಿಯಂತ್ರಣಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎರಡು ಸಾವಿರದ ನಾಲ್ಕುನೂರ ಅರವತ್ತೈದು ಕೋಟಿ ಕೊಟ್ಟಿದ್ರೆ ಈ ವರ್ಷ ಸಾವಿರದ ಒಂಬೈನೂರ ಎಂಬತ್ತು ಕೋಟಿ ಕಡಿಮೆ ಮಾಡಿದ್ದಾರೆ ಆಮೇಲೆ ದೇಶದ ಬಡವರಿಗೆ ಆಹಾರ ಖಾತ್ರಿ ಯೋಜನೆಗೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎರಡು ಲಕ್ಷದ ಆರು ಸಾವಿರ ಕೋಟಿ ಟೂ ಪಾಯಿಂಟ್ ಜೀರೋ ಸಿಕ್ಸ್ ಲ್ಯಾಕ್ ರೋಸ್ ಇದರ ಈ ವರ್ಷ ಎರಡು ಲಕ್ಷದ ಮೂರು ಸಾವಿರ ಕೋಟಿ ಕಡಿಮೆ ಮಾಡಿದ್ದಾರೆ ರಾಷ್ಟ್ರೀಯ ಹೆದ್ದಾರಿ ಯೋಜನೆಯಲ್ಲೂ ಕೂಡ ಕಡಿಮೆ ಮಾಡಿದ್ದಾರೆ ಇಲ್ಲ ಹೆಚ್ಚು ಮಾಡಿದ್ದಾರೆ ಸ್ವಲ್ಪ ಸ್ವಲ್ಪ ಹೆಚ್ಚು ಮಾಡಿದ್ದಾರೆ ಈ ಬಜೆಟ್ನಲ್ಲಿ ಬಡವರಿಗೆ ಕಾರ್ಮಿಕರಿಗೆ ಯುವಕರಿಗೆ ಮಹಿಳೆಯರಿಗೆ ಅವರ ಅಭಿವೃದ್ಧಿಗೆ ಖರ್ಚು ಮಾಡೋದು ಬಿಟ್ಟು ಕಾರ್ಪೊರೇಟ್ ಬಾಡಿಗಳಿಗೆ ಹೆಚ್ಚು ಅನುಕೂಲ ಮಾಡಿಕೊಂಡಿದ್ದಾರೆ ಉದಾಹರಣೆಗೆ ಟೆಲಿಕಾಂ ಉದ್ಯಮದ ಮೂಲಸೌಕರ್ಯಗಳನ್ನು ಒದಗಿಸುವ ಒದಗಿಸ್ತಕ್ಕಂಥವರಿಗೆ ಸಾವಿರ ಕೋಟಿ ರೂಪಾಯಿ ಇಟ್ಟಿದ್ದರೆ ಈ ಬಜೆಟ್ ನಲ್ಲಿ 28400 ಕೋಟಿ ರೂಪಾಯಿ. ಏಕೆಂದರೆ ಈಗ ಚುನಾವಣೆ ಬರ್ತಾ ಇದೆಯಲ್ಲ ಬಿಹಾರ ಚುನಾವಣೆ ಬರ್ತಾ ಇದೆಯಲ್ಲ ಅದಕ್ಕೋಸ್ಕರ ಬಿಹಾರ ರಾಜ್ಯದ ಹೆಸರು ಎರಡು ಮೂರು ಸಾರಿ ಪ್ರಸ್ತಾಪ ಮಾಡಿದವರು. 8000 ಹಾ 8000 ಮೂರು ನಾಲ್ಕು ಸಾರಿ ಪ್ರಸ್ತಾಪ ಮಾಡಿದ್ದಾರೆ ನಮಗೆ ಬಜೆಟ್ನಲ್ಲಿ ಘೋಷಣೆ ಮಾಡಿ ಕೈ ಚೆಂ ಚುಂಪು ಕೊಟ್ಟರಲ್ಲ ಹಂಗೆ ಬಿಹಾರ ಕೂಡ ಮಾಡ್ತಾರೆ ಅಂತಕ್ಕಂಥದ್ದು ಅಭಿಪ್ರಾಯ ಆಮೇಲೆ ಈ ಎಮ್ ಎಸ್ ಎಮ್ ಇಗಳಿಗೆ ಅವುಗಳ ಈ ಬಜೆಟ್ನಲ್ಲಿ ಹೆಚ್ಚು ಉದ್ಧಾರ ಮಾಡ್ತೀವಿ ಅಂತ ಭಾಷಣ ವಲಯಕ್ಕೆ ಕೊಡ್ತಿದ್ದಂಥ ಅನುದಾನಗಳು ಕೂಡ ಕಡಿಮೆ ಮಾಡಿದ್ದಾರೆ ಸೊ ಒಟ್ಟಾರೆಯಾಗಿ ಈ ಬಜೆಟು ಅತ್ಯಂತ ನಿರಾಸಾದಾಯಕ ದೇಶದ ಆರ್ಥಿಕತೆ ಬೆಳವಣಿಗೆಗೆ ಪೂರಕವಾಗಿಲ್ಲೇ ಇರತಕ್ಕಂಥ ಬಜೆಟ್ಟು ದೂರದೃಷ್ಟಿ ಇರತಕ್ಕಂಥ ಬಜೆಟು ಕರ್ನಾಟಕ ರಾಜ್ಯಕ್ಕೆ ದೊಡ್ಡ ಅನ್ಯಾಯ ಮಾಡಿರ್ತಕ್ಕಂಥ ಬಜೆಟ್ ಸರ್ ಒಂದು ಕಡೆ ಬಿಹಾರ್ ಸೆಂಟ್ರಿಕ್ ಬಜೆಟ್ ಅಂತ ಅನಿಸ್ತಾ ಇಲ್ಲ ಸರ್ ಯಾಕಂದ್ರೆ ಗ್ರೀನ್ ಫೀಲ್ಡ್ ಏರ್ಪೋರ್ಟ್ ಕೊಟ್ಟಿದ್ದಾರೆ ಡಿ ಎಫ್ ಆರ್ ಅಲ್ಲಿ ಕೊಟ್ಟಿದ್ದಾರೆ ಪಲ್ಸಸ್ ನಾಲ್ಕು ಏರ್ಪೋರ್ಟ್ ಗಳು ಘೋಷಣೆ ಮಾಡಿದೆ ಬಜೆಟ್ ಬಿಹಾರ್ ಇದು ಚುನಾವಣೆ ಗಮನದಲ್ಲಿ ಇಟ್ಕೊಂಡು ಮಾಡಿರ್ತಕ್ಕಂಥ ಬಜೆಟ್ ಒಂದು ಅವ್ರ ಜೊತಿನಲ್ಲಿ ಪಾರ್ಟ್ನರ್ಶಿಪ್ನಲ್ಲಿ ಸರ್ಕಾರ ನಡೆಸ್ತಾ ಇದ್ದಾರೆ ಎರಡನೇದು ಚುನಾವಣೆ ಬರ್ತಾ ಇದೆ ಆ ಗಮನದಲ್ಲಿ ಗಮನದಲ್ಲಿಟ್ಟುಕೊಂಡು ಬಿಹಾರನ ಬಿಹಾರಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ ಬಟ್ ಅವೆಲ್ಲ ಅವರು ಭರವಸೆ ಕೊಟ್ಟ ಮೇಲೆ ಈಡೇರ್ತವೆ ಅಂತ ಹೇಳೋಕ್ಕಾಗಲಿ ಏನು ಇನ್ನೇನು ಅನಿಸುತ್ತೆ ನಿನಗೆ ಇವರು ಪ್ರೆಚರೇ ಹಾಕಿಲ್ವಲ್ಲ ಯಾಕಂತಂದ್ರೆ ನರೇಂದ್ರ ಮೋದಿಯವ್ರನ್ನ ಭೇಟಿ ಮಾಡೋಕೆ ಆಗಲಿಲ್ಲ ನಿರ್ಮಲಾ ಸೀತಾರಾಮನ್ ಭೇಟಿ ಮಾಡಿ ಒತ್ತಾಯ ಮಾಡೋಕ್ಕಾಗಲ್ಲ ಒಂದ್ಸಾರಿನೂ ಕೂಡ ಬಿ ಜೆ ಪಿ ಲೀಡರ್ಗಳು ಕರ್ನಾಟಕದವರು ನಮ್ಮ ರಾಜ್ಯಕ್ಕೆ ಈ ನ್ಯಾಯ ಕೊಡಿ ಅಂತೇಳಿ ಯಾವತ್ತು ಕೇಳ್ದಾಗ ಕಾಣಿಸಲ್ಲ ಅವರು ಬಿಕಾಸ್ ತೆರಿಗೆ ನಮ್ಮ ಪಾಲ್ನ ಹಂಚಿಕೆಯಲ್ಲಿ ದೊಡ್ಡ ಅನ್ಯಾಯ ಆಗಿದೆ ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಯಾವತ್ತಾರು ಒಂದು ದಿನ ಪಾರ್ಲಿಮೆಂಟ್ನಲ್ಲಿ ಭಾಗ ಮಾತಾಡಿರೋದು ನೋಡಿದೀರ ನಮ್ಗೆ ಅನ್ಯಾಯ ಆಗಿದೆ ಅಂತ ಕೇಳಿದರ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು ಆಮೇಲೆ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಕೊಡ್ತೀವಿ ಅಂತ ಹೇಳಿದರು ವಿಶೇಷ ಅನುದಾನ ಕೊಡ್ತೀವಿ ಅಂತ ಹೇಳಿದ್ರು ಕೊಟ್ರ ಆರು ಸಾವಿರ ಕೋಟಿ ಕೆರೆ ಅಭಿವೃದ್ಧಿಗೆ ಬೆಂಗಳೂರಿನ ಅಭಿವೃದ್ಧಿಗೆ ಕೊಡ್ತೀವಿ ಅಂತ ಹೇಳಿದರು ಕೆರೆ ಅಭಿವೃದ್ಧಿಗೆ ಮತ್ತು ಪೆರಿಪೆರಲ್ ರಿಂಗ್ ರೋಡಕ್ಕೆ ಕೊಡ್ತೀವಿ ಅಂತೇಳಿದ್ರು ಕೊಡಲಿಲ್ಲ ಒಂದು ರೂಪಾಯಿ ಕೊಡಲಿಲ್ಲ ಇವತ್ತು ಯಾಕೆ ನಿರಾಸಾದಾಯಕ ಬಜೆಟ್ ಅಂತ ಹೇಳ್ತಿದ್ದೆ ಅಂದರೆ ಬಿಕಾಸ್ ಆಫ್ ದಿಸ್ ಒಂದು ಕಡೆ ಪ್ರೈವೇಟೈಸೇಷನ್ ಮಾಡೋದಿಲ್ಲ ಅಂತ ಹೇಳ್ತಾರೆ ಗೌರ್ಮೆಂಟ್ ಆರ್ಗ್ಯುಮೆಂಟ್ ಸೇಕ್ ಅಟ್ ದಿ ಸೇಮ್ ಟೈಮ್ ಹಂಡ್ರೆಡ್ ಪರ್ಸೆಂಟ್ ಇನ್ಶೂರೆನ್ಸ್ ಓಪನ್ ಮಾಡಿದ್ದಾರೆ ಎಫ್ ಡಿ ಐ ಇನ್ಶೂರೆನ್ಸ್ ಅಲ್ಲಿ ಓಪನ್ ಫ್ರಮ್ ಸೆವೆಂಟಿ ಸಿಕ್ಸ್ ಯಾವಾಗ ಬಿ ಜೆ ಪಿ ಅವರು ಏನು ಹೇಳ್ತಾರೆ ಅದಕ್ಕೆ ವಿರುದ್ಧವಾಗಿ ನಾವು ಅರ್ಥ ಪಡ್ತೇವೆ ನ್ಯೂಕ್ಲಿಯರ್ ಪ್ರವರ್ ಹಾಂ ನ್ಯೂಕ್ಲಿಯರ್ ಪ್ರವರ್ ಕೊಟ್ಟು ಹಾಂ ಅದು ಬಿ ಇದು ಬಿ ಕೊಟ್ಟಿದ್ದಾರೆ ಬಿಹಾರಿಗೆ ಕೊಟ್ಟಿದ್ದಾರೆ ಮನದಟ್ಟೆ ಮಾಡಿಲ್ವಲ್ಲ ಅವರು ಇವತ್ತವ್ರಿಗೆ ಮನದಟ್ಟೆ ಮಾಡಿಲ್ಲ ಕೇಳೇ ಇಲ್ಲ ಕೇಳಕ್ ಧೈರ್ಯನೂ ಇಲ್ಲ ಇವ್ರಿ ಮಿನಿಸ್ಟ್ರಿಗಳಿಂದ ಮತ್ತೆ ಲೋಕಸಭಾ ಸದಸ್ಯರುಗಳಿಂದ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಗಿದೆ ಎಲ್ಲರೂ ಮಾತಾಡಿರೋದು ಏನು ತೋರಿಸಿಯಪ್ಪ ನೀವು ನನಗೆ ಇವರು ಯಾರು ಪ್ರಹ್ಲಾದ್ ಜೋಶಿಯವರಾಗಲಿ ಕುಮಾರಸ್ವಾಮಿ ಆಗಲಿ ಸೋಮಣ್ಣ ಆಗಲಿ ಶೋಭಾ ಕಂದ್ಲಾಜಿ ಆಗಲಿ ಇವತ್ತವ್ರಿಗೆ ಮಾತಾಡಿರೋ ಹಾಂ ನಾನು ಅವ್ರಿಗೆ ಕೇಳಿ ಯಾಕೆ ಭಯ ಇದೆಯಪ್ಪ ಕೇಳಿದ್ವಲ್ಲ ಇವತ್ತಿನವ್ರಿಗೆ ಇನ್ನ ಭಯ ಇದೆಯಾ ನಿಮಗೆ ಅಂತ ಕೇಳಿ ಯಾವತ್ತೂ ಇದ್ರ ಬಗ್ಗೆ ಚರ್ಚೆನೂ ಮಾಡಿಲ್ಲ ನಾವು ನಾವೇ ಹೇಳಿದ್ದೀವಿ ಎಲ್ರಿಗೂ ಕರೆದು ಹೀಗೆಲ್ಲ ಆಗಿದೆಯಪ್ಪ ಇಷ್ಟೆಲ್ಲ ಅನ್ಯಾಯ ಆಗಿದೆ ನಿರ್ಮಲಾ ಸೀತಾರಾಮನ್ ಬಂದಿದ್ರು ಆ ಯಮನಗೂ ಹೇಳಿದ್ದೀವಿ ನಾವು

ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಒತ್ತಾಯ ಮಾಡ್ತಾ ಇದ್ದಾರೆ ಭಾಳ ದೀರ್ಘ ಕಾಲ ಪ್ರತಿಭಟನೆ ಮಾಡಿದ್ರು ಉಪವಾಸ ಗ್ರಹ ಮಾಡಿದ್ರು ಆದರೆ ಇವತ್ತಿನವರಿಗೆ ಎಮ್ ಎಸ್ ಪಿಗೆ ಒಂದು ಕಾನೂನು ಮಾಡತಕ್ಕಂಥದನ್ನು ಮಾಡಲಿಲ್ಲ ನಬಾರ್ಡ್ ಫೈನಾನ್ಸಿಂಗ್ ಕಟ್ ಮಾಡಿದ್ರು ಆಮೇಲೆ ಈ ಸಾರಿ ನಮಗೆ ನಬಾರ್ಡ್ ಫೈನಾನ್ಸ್ ಇದೆಯಲ್ಲ ಐದು ಸಾವಿರದ ಆರುನೂರು ಕೋಟಿ ಕಳೆದ ವರ್ಷ ಕೊಟ್ಟಿದ್ದರು ಈ ವರ್ಷ ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿಬಿಟ್ಟಿದ್ದಾರೆ ಫಿಫ್ಟಿ ಏಟ್ ಪರ್ಸೆಂಟ್ ಅಂದರೆ ಎರಡು ಸಾವಿರದ ಮುನ್ನೂರ ನಲವತ್ತೈದು ಕೋಟಿ ಇಷ್ಟು ನಮ್ಗೆ ಗೊತ್ತಾ ಬರ್ತಾ ಇರೋದಷ್ಟೇ ಆದಾಯ ತೆರಿಗೆ ಹೋಗಿದೆ ಆದಾಯ ತೆರಿಗೆ ಹೋಗಿದೆ ಯಾರಿಗೆ ಅನುಕೂಲ ಆಗೋದು ತೆರಿಗೆ ಕಟ್ಟವರಿಗೆ ಸರ್ಕಾರಿ ನೌಕರರಿಗೆ ಅಲ್ವಾ ಬಡವರಿಗೆ ಏನು ಮಾಡ್ತಾರೆ ಕಾರ್ಮಿಕರಿಗೆ ಕಾರ್ಮಿಕರಿಗೆ ರೈತರಿಗೆ ಮಹಿಳೆಯರಿಗೆ ಅವ್ರಿಗೇನು ಉಪಯೋಗ ಆಗುತ್ತೆ प्रतिध्वनि YouTube चैनल सब्सक्राइब माडी बेल आइकॉन क्लिक माडी